ಗಂಡ ಹೆಂಡತಿ.
ಸರಿ, ಯಾರು ಹೌದಾ?
ಹೌದು, ನಾವು ದಂಪತಿಗಳು.
ದಂಪತಿಗಳು.
ನನಗೆ ಒಪ್ಪುದಕ್ಕೆ ನಂಬಿಕೆ ಬರ್ತಾ ಇಲ್ಲ.
ಯೌವನ ಈಗ ಈ ದಾಂಪತ್ಯಕ್ಕೆ ಪಥ್ಯ ಯಾವುದು ಅಂತ ಕೇಳಿದ್ರೆ?
ಯೌವನ ಆದ್ರೆ ಏನು ಗೊತ್ತೇ? ಅಂದ್ರೆ ನೀವು ನನ್ನನ್ನು ಮದುವೆಯಾಗ ಬಯಸಿದ್ರಿ. ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ನಾನು. ಎಲ್ಲಿ ನಾನು ಭ್ರಮೆಗೊಳಗಾಗಿದ್ದೇನೆಯೋ ಅಲ್ಲ ಆಗುವಂತ ಈ ಅವಕಾಶ ಕೈತಪ್ಪಿ ಹೋಗುತ್ತದೆಯೋ ಎನ್ನುವಂತ ಚಿಂತೆಯಲ್ಲೇ ನಾನಿದ್ದೆ.
ಹೌದಾ?
ಹೌದು.
ಈಗ
ಆ ಕಾರಣಕ್ಕೋಸ್ಕರವಾಗಿ ಈಗಲೂ ನಾನು ಗಂಡ ಹೆಂಡತಿ ಅಂತ ನನಗೆ ಈಗಲೂ ಪೂರ್ಣ ಭರವಸೆ, ಅಂದ್ರೆ ಇನ್ನು ನನ್ನ ಮನಸ್ಸು ಅದು ಡೋಲಾಯಮಾನವಾಗಿದೆ.
ಒಪ್ಪಿಕೊಂಡಿಲ್ವಾ?
ಹೌದು, ಅಂದ್ರೆ ನಿರೀಕ್ಷಿಸದೆ ಬಂದ ಭಾಗ್ಯ.
ಅನಿರೀಕ್ಷಿತವಾದಂತಹ ಆನಂದ.
ಹೌದು.
ಹೌದಾ?
ಹಾಗಂತ ಇದು ಸತ್ಯವಾಗುವುದಕ್ಕಾಗಿ ನಾನು ದೇವರಲ್ಲಿ ಹರಕೆ ಹೇಳಿಕೊಂಡಿದ್ದೇನೆ.
ಹೌದಾ?
ಆ ಮಹಾದೇವಿ ನನ್ನನ್ನು ನಿಮ್ಮನ್ನು ಸತಿಪತಿಗಳನ್ನಾಗಿಸಿದರೆ.
ಕಾಯಿ ಹೊಡಿಸ್ತೇನೆ ಅಂತ ಹೇಳಿದ್ಯಾ?
ಇಲ್ಲ ಇಲ್ಲ, ಇಡಗೈ ಇಲ್ಲ. ಆಹಾ.
ಮತ್ತೆ ಉರುಳು ಸೇವೆ ಮಾಡ್ತೇನೆ ಅಂತ ಹೇಳಿದ್ಯಾ?
ಅದು ಅಲ್ಲ.
ಹೌದಲ್ವಾ?
ಒಂದು ತಿಂಗಳ ವ್ರತಾಚರಣೆ.
ಒಳ್ಳೇದು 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 ಒಳ್ಳೇದು.
ಅದು ಉಪವಾಸವಿದ್ದು ವ್ರತ ಮಾಡ್ತೇನೆ ಅಂತ ಹೇಳಿದ್ದೆ.
ಉಪವಾಸವಾ?